Yadgiri ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ನಿರಂತರ ಮಳೆಗೆ ಈಗಾಗಲೇ Yadgiri ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಲುಂಬಿನಿ ಕೆರೆಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂಥ ಸದ್ಯ ನೀವು ನೋಡ್ತಾ ಇರ್ಬೋದು. ಈ ಒಂದು ಗಾರ್ಡನ್ ಇರ್ತಕ್ಕಂಥ ಪಾರ್ಕ್ ಸಂಪೂರ್ಣವಾಗಿ ಜಲಾವೃತವಾಗಿ ಸಂಪೂರ್ಣವಾಗಿ ಆ ಕೆರೆಯಂತೆ ಮಾರ್ಪಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ಗಾರ್ಡನ್ ಇರ್ತಕ್ಕಂಥ ಏನು ಆಟಿಕೆ ವಸ್ತುಗಳಾಗಿರ್ಬೋದು ಮತ್ತು ಇಲ್ಲಿ ಗಾರ್ಡನ್ ಅಲ್ಲಿ ಕುಳಿತುಕೊಳ್ಳಲು ಮಾಡಿರ್ತಕ್ಕಂಥ ಆಸನದ ಆ ಏನು ಡೆಸ್ಕ್ಗಳಿದಾವೆ ಎಲ್ಲವೂ ಕೂಡ ಜಲಾವೃತವಾಗಿ ಸಾಕಷ್ಟು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಕೆಲವೊಂದಿಷ್ಟು ಭಾಗಶಃ ಮುಳುಗಡೆಯಾಗಿ ಇಲ್ಲಿ ಈ ರೀತಿಯಾಗಿರುವಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಕೆರೆಯಂತಾಗಿ ಈ ಒಂದು ಆ ಗಾರ್ಡನ್ ಪಾರ್ಕ್ ಈಗಾಗಲೇ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಈ ಒಂದು ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಗಾರ್ಡನ್ ಅನ್ನು ಸರಿಯಾದ ರೀತಿಯಲ್ಲಿ ಆ ನಿರ್ವಹಣೆ ಮಾಡದೇ ಇರೋದ್ರಿಂದ ಈ ರೀತಿಯಾಗಿ ಇಲ್ಲಿ ಆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದ್ರೆ ಆ ಇಲ್ಲಿರ್ತಕ್ಕಂಥ ಲುಂಬಿನಿಯ ವನದಲ್ಲಿರ್ತಕ್ಕಂಥ ಸುಮಾರು ಹತ್ತು ಎಕರೆ ವಿಶಾಲವಾದಂಥ ಪ್ರದೇಶದಲ್ಲಿ ಆ ಒಂದು ಲುಂಬಿನಿ ಕೆರೆ ಅಂತ ಕೆರೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೆರೆಯಲ್ಲಿ ಮೀನುಗಾರರು ಆ ಟೆಂಡರನ್ನು ಪಡೆದು ಮೀನನ್ನು ಬಿಡುವಂಥ ಕೆಲಸಗಳಾಗ್ತವೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಇಲ್ಲಿ ಮೀನುಗಾರರಿಗೆ ಒಂದು ಆ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಮೀನುಗಾರರು ಆ ಒಂದು ಟೆಂಡರನ್ನು ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಮೀನು ಈ ಪ್ರವಾಸೋದ್ಯಮ ಇಲಾಖೆ ಮೀನುಗಾರರಿಗೆ ಟೆಂಡರನ್ನು ಮಾತ್ರ ಕೊಟ್ಟು ಕೈ ತೊಳ್ಕೊಳ್ತಿದೆ. ಹೀಗಾಗಿ ಮೀನುಗಾರರು ಕೂಡ ಇಲ್ಲಿ ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಆ ಪ್ರತಿ ಬಾರಿ ಮಳೆಗಾಲ ಬಂದಾಗ ಆಗಿರ್ಬೋದು ಮತ್ತು ಈ ಒಂದು ಕೆರೆಗೆ ಸಾಕಷ್ಟು ತ್ಯಾಜ್ಯ ನೀರು ಬರೋದ್ರಿಂದ ಅಪಾರ ಪ್ರಮಾಣದ ಏನು ಅಪಾರ ಪ್ರಮಾಣದ ಮೀನುಗಳು ಕೂಡ ಮೀನುಗಳು ಕೂಡ ಬಂದು ಇಲ್ಲಿ ನುಗ್ತಾ ಇರುವಂಥದ್ದು. ಸಾಕಷ್ಟು ಮೀನುಗಳು ಕೂಡ ಸತ್ತು ಹೋಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಮೀನುಗಳು ಕೂಡ ಸತ್ತು ಬಿದ್ದಿದ್ದಾವೆ. ಸಾಕಷ್ಟು ಮೀನುಗಳು ಸತ್ತು ಬಿದ್ದು ಅಪಾರ ಪ್ರಮಾಣದ ಹಾನಿ ಕೂಡ ಇಲ್ಲಿ ಉಂಟಾಗ್ತಾ ಇರುವಂಥದ್ದು. ಹೀಗಾಗಿ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಂದ್ ಕಡೆ ಮೀನುಗಳು ಸಾಯ್ತಾ ಇದಾವೆ, ಮತ್ತೊಂದು ಕಡೆ ಈ ಒಂದು ಗಾರ್ಡನ್ ಸಂಪೂರ್ಣವಾಗಿ ಕೆರೆಯಂತವಾಗಿ ಕೆರೆಯಂತಾಗಿ ನಿರ್ಮಾಣವಾಗಿ ಸಾಕಷ್ಟು ಅವಾಂತರ ಕೂಡ ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgiri. Yadgiri ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ನಿರಂತರ ಮಳೆಗೆ ಈಗಾಗಲೇ Yadgiri ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಲುಂಬಿನಿ ಕೆರೆಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂಥ ಸದ್ಯ ನೀವು ನೋಡ್ತಾ ಇರ್ಬೋದು. ಈ ಒಂದು ಗಾರ್ಡನ್ ಇರ್ತಕ್ಕಂಥ ಪಾರ್ಕ್ ಸಂಪೂರ್ಣವಾಗಿ ಜಲಾವೃತವಾಗಿ ಸಂಪೂರ್ಣವಾಗಿ ಆ ಕೆರೆಯಂತೆ ಮಾರ್ಪಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ಗಾರ್ಡನ್ ಇರ್ತಕ್ಕಂಥ ಏನು ಆಟಿಕೆ ವಸ್ತುಗಳಾಗಿರ್ಬೋದು ಮತ್ತು ಇಲ್ಲಿ ಗಾರ್ಡನ್ ಅಲ್ಲಿ ಕುಳಿತುಕೊಳ್ಳಲು ಮಾಡಿರ್ತಕ್ಕಂಥ ಆಸನದ ಆ ಏನು ಡೆಸ್ಕ್ಗಳಿದಾವೆ ಎಲ್ಲವೂ ಕೂಡ ಜಲಾವೃತವಾಗಿ ಸಾಕಷ್ಟು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಕೆಲವೊಂದಿಷ್ಟು ಭಾಗಶಃ ಮುಳುಗಡೆಯಾಗಿ ಇಲ್ಲಿ ಈ ರೀತಿಯಾಗಿರುವಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಕೆರೆಯಂತಾಗಿ ಈ ಒಂದು ಆ ಗಾರ್ಡನ್ ಪಾರ್ಕ್ ಈಗಾಗಲೇ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಈ ಒಂದು ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಗಾರ್ಡನ್ ಅನ್ನು ಸರಿಯಾದ ರೀತಿಯಲ್ಲಿ ಆ ನಿರ್ವಹಣೆ ಮಾಡದೇ ಇರೋದ್ರಿಂದ ಈ ರೀತಿಯಾಗಿ ಇಲ್ಲಿ ಆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದ್ರೆ ಆ ಇಲ್ಲಿರ್ತಕ್ಕಂಥ ಲುಂಬಿನಿಯ ವನದಲ್ಲಿರ್ತಕ್ಕಂಥ ಸುಮಾರು ಹತ್ತು ಎಕರೆ ವಿಶಾಲವಾದಂಥ ಪ್ರದೇಶದಲ್ಲಿ ಆ ಒಂದು ಲುಂಬಿನಿ ಕೆರೆ ಅಂತ ಕೆರೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೆರೆಯಲ್ಲಿ ಮೀನುಗಾರರು ಆ ಟೆಂಡರನ್ನು ಪಡೆದು ಮೀನನ್ನು ಬಿಡುವಂಥ ಕೆಲಸಗಳಾಗ್ತವೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಇಲ್ಲಿ ಮೀನುಗಾರರಿಗೆ ಒಂದು ಆ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಮೀನುಗಾರರು ಆ ಒಂದು ಟೆಂಡರನ್ನು ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಮೀನು ಈ ಪ್ರವಾಸೋದ್ಯಮ ಇಲಾಖೆ ಮೀನುಗಾರರಿಗೆ ಟೆಂಡರನ್ನು ಮಾತ್ರ ಕೊಟ್ಟು ಕೈ ತೊಳ್ಕೊಳ್ತಿದೆ. ಹೀಗಾಗಿ ಮೀನುಗಾರರು ಕೂಡ ಇಲ್ಲಿ ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಆ ಪ್ರತಿ ಬಾರಿ ಮಳೆಗಾಲ ಬಂದಾಗ ಆಗಿರ್ಬೋದು ಮತ್ತು ಈ ಒಂದು ಕೆರೆಗೆ ಸಾಕಷ್ಟು ತ್ಯಾಜ್ಯ ನೀರು ಬರೋದ್ರಿಂದ ಅಪಾರ ಪ್ರಮಾಣದ ಏನು ಅಪಾರ ಪ್ರಮಾಣದ ಮೀನುಗಳು ಕೂಡ ಮೀನುಗಳು ಕೂಡ ಬಂದು ಇಲ್ಲಿ ನುಗ್ತಾ ಇರುವಂಥದ್ದು. ಸಾಕಷ್ಟು ಮೀನುಗಳು ಕೂಡ ಸತ್ತು ಹೋಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಮೀನುಗಳು ಕೂಡ ಸತ್ತು ಬಿದ್ದಿದ್ದಾವೆ. ಸಾಕಷ್ಟು ಮೀನುಗಳು ಸತ್ತು ಬಿದ್ದು ಅಪಾರ ಪ್ರಮಾಣದ ಹಾನಿ ಕೂಡ ಇಲ್ಲಿ ಉಂಟಾಗ್ತಾ ಇರುವಂಥದ್ದು. ಹೀಗಾಗಿ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಂದ್ ಕಡೆ ಮೀನುಗಳು ಸಾಯ್ತಾ ಇದಾವೆ, ಮತ್ತೊಂದು ಕಡೆ ಈ ಒಂದು ಗಾರ್ಡನ್ ಸಂಪೂರ್ಣವಾಗಿ ಕೆರೆಯಂತವಾಗಿ ಕೆರೆಯಂತಾಗಿ ನಿರ್ಮಾಣವಾಗಿ ಸಾಕಷ್ಟು ಅವಾಂತರ ಕೂಡ ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgiri. Yadgiri ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ನಿರಂತರ ಮಳೆಗೆ ಈಗಾಗಲೇ Yadgiri ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಲುಂಬಿನಿ ಕೆರೆಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂಥ ಸದ್ಯ ನೀವು ನೋಡ್ತಾ ಇರ್ಬೋದು. ಈ ಒಂದು ಗಾರ್ಡನ್ ಇರ್ತಕ್ಕಂಥ ಪಾರ್ಕ್ ಸಂಪೂರ್ಣವಾಗಿ ಜಲಾವೃತವಾಗಿ ಸಂಪೂರ್ಣವಾಗಿ ಆ ಕೆರೆಯಂತೆ ಮಾರ್ಪಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ಗಾರ್ಡನ್ ಇರ್ತಕ್ಕಂಥ ಏನು ಆಟಿಕೆ ವಸ್ತುಗಳಾಗಿರ್ಬೋದು ಮತ್ತು ಇಲ್ಲಿ ಗಾರ್ಡನ್ ಅಲ್ಲಿ ಕುಳಿತುಕೊಳ್ಳಲು ಮಾಡಿರ್ತಕ್ಕಂಥ ಆಸನದ ಆ ಏನು ಡೆಸ್ಕ್ಗಳಿದಾವೆ ಎಲ್ಲವೂ ಕೂಡ ಜಲಾವೃತವಾಗಿ ಸಾಕಷ್ಟು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಕೆಲವೊಂದಿಷ್ಟು ಭಾಗಶಃ ಮುಳುಗಡೆಯಾಗಿ ಇಲ್ಲಿ ಈ ರೀತಿಯಾಗಿರುವಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಕೆರೆಯಂತಾಗಿ ಈ ಒಂದು ಆ ಗಾರ್ಡನ್ ಪಾರ್ಕ್ ಈಗಾಗಲೇ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಈ ಒಂದು ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಗಾರ್ಡನ್ ಅನ್ನು ಸರಿಯಾದ ರೀತಿಯಲ್ಲಿ ಆ ನಿರ್ವಹಣೆ ಮಾಡದೇ ಇರೋದ್ರಿಂದ ಈ ರೀತಿಯಾಗಿ ಇಲ್ಲಿ ಆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದ್ರೆ ಆ ಇಲ್ಲಿರ್ತಕ್ಕಂಥ ಲುಂಬಿನಿಯ ವನದಲ್ಲಿರ್ತಕ್ಕಂಥ ಸುಮಾರು ಹತ್ತು ಎಕರೆ ವಿಶಾಲವಾದಂಥ ಪ್ರದೇಶದಲ್ಲಿ ಆ ಒಂದು ಲುಂಬಿನಿ ಕೆರೆಯಂತ ಕೆರೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೆರೆಯಲ್ಲಿ ಮೀನುಗಾರರು ಆ ಟೆಂಡರನ್ನು ಪಡೆದು ಮೀನನ್ನು ಬಿಡುವಂಥ ಕೆಲಸಗಳಾಗ್ತವೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಇಲ್ಲಿ ಮೀನುಗಾರರಿಗೆ ಒಂದು ಆ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಮೀನುಗಾರರು ಆ ಒಂದು ಟೆಂಡರನ್ನು ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಮೀನು ಈ ಪ್ರವಾಸೋದ್ಯಮ ಇಲಾಖೆ ಮೀನುಗಾರರಿಗೆ ಟೆಂಡರನ್ನು ಮಾತ್ರ ಕೊಟ್ಟು ಕೈ ತೊಳ್ಕೊಳ್ತಿದೆ. ಹೀಗಾಗಿ ಮೀನುಗಾರರು ಕೂಡ ಇಲ್ಲಿ ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದರೆ ಆ ಪ್ರತಿ ಬಾರಿ ಮಳೆಗಾಲ ಬಂದಾಗ ಆಗಿರ್ಬೋದು ಮತ್ತು ಈ ಒಂದು ಕೆರೆಗೆ ಸಾಕಷ್ಟು ತ್ಯಾಜ್ಯ ನೀರು ಬರೋದ್ರಿಂದ ಅಪಾರ ಪ್ರಮಾಣದ ಏನು ಅಪಾರ ಪ್ರಮಾಣದ ಮೀನುಗಳು ಕೂಡ ಮೀನುಗಳು ಕೂಡ ಬಂದು ಇಲ್ಲಿ ನುಗ್ತಾ ಇರುವಂಥದ್ದು. ಸಾಕಷ್ಟು ಮೀನುಗಳು ಕೂಡ ಸತ್ತು ಹೋಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಮೀನುಗಳು ಕೂಡ ಸತ್ತು ಬಿದ್ದಿದ್ದಾವೆ. ಸಾಕಷ್ಟು ಮೀನುಗಳು ಸತ್ತು ಬಿದ್ದು ಅಪಾರ ಪ್ರಮಾಣದ ಹಾನಿ ಕೂಡ ಇಲ್ಲಿ ಉಂಟಾಗ್ತಾ ಇರುವಂಥದ್ದು. ಹೀಗಾಗಿ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಂದ್ ಕಡೆ ಮೀನುಗಳು ಸಾಯ್ತಾ ಇದಾವೆ, ಮತ್ತೊಂದು ಕಡೆ ಈ ಒಂದು ಗಾರ್ಡನ್ ಸಂಪೂರ್ಣವಾಗಿ ಕೆರೆಯಂತವಾಗಿ ಕೆರೆಯಂತಾಗಿ ನಿರ್ಮಾಣವಾಗಿ ಸಾಕಷ್ಟು ಅವಾಂತರ ಕೂಡ ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgiri. Yadgiri ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ನಿರಂತರ ಮಳೆಗೆ ಈಗಾಗಲೇ Yadgiri ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಲುಂಬಿನಿ ಕೆರೆಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿರುವಂಥ ಸದ್ಯ ನೀವು ನೋಡ್ತಾ ಇರ್ಬೋದು. ಈ ಒಂದು ಗಾರ್ಡನ್ ಇರ್ತಕ್ಕಂಥ ಪಾರ್ಕ್ ಸಂಪೂರ್ಣವಾಗಿ ಜಲಾವೃತವಾಗಿ ಸಂಪೂರ್ಣವಾಗಿ ಆ ಕೆರೆಯಂತೆ ಮಾರ್ಪಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ಗಾರ್ಡನ್ ಇರ್ತಕ್ಕಂಥ ಏನು ಆಟಿಕೆ ವಸ್ತುಗಳಾಗಿರ್ಬೋದು ಮತ್ತು ಇಲ್ಲಿ ಗಾರ್ಡನ್ ಅಲ್ಲಿ ಕುಳಿತುಕೊಳ್ಳಲು ಮಾಡಿರ್ತಕ್ಕಂಥ ಆಸನದ ಆ ಏನು ಡೆಸ್ಕ್ಗಳಿದಾವೆ ಎಲ್ಲವೂ ಕೂಡ ಜಲಾವೃತವಾಗಿ ಸಾಕಷ್ಟು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಕೆಲವೊಂದಿಷ್ಟು ಭಾಗಶಃ ಮುಳುಗಡೆಯಾಗಿ ಇಲ್ಲಿ ಈ ರೀತಿಯಾಗಿರುವಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಕೆರೆಯಂತಾಗಿ ಈ ಒಂದು ಆ ಗಾರ್ಡನ್ ಪಾರ್ಕ್ ಈಗಾಗಲೇ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಈ ಒಂದು ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಗಾರ್ಡನ್ ಅನ್ನು ಸರಿಯಾದ ರೀತಿಯಲ್ಲಿ ಆ ನಿರ್ವಹಣೆ ಮಾಡದೇ ಇರೋದ್ರಿಂದ ಈ ರೀತಿಯಾಗಿ ಇಲ್ಲಿ ಆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದ್ರೆ ಆ ಇಲ್ಲಿರ್ತಕ್ಕಂಥ ಲುಂಬಿನಿಯ ವನದಲ್ಲಿರ್ತಕ್ಕಂಥ ಸುಮಾರು ಹತ್ತು ಎಕರೆ ವಿಶಾಲವಾದಂಥ ಪ್ರದೇಶದಲ್ಲಿ ಆ ಒಂದು ಲುಂಬಿನಿ ಕೆರೆ ಅಂತ ಕೆರೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೆರೆಯಲ್ಲಿ ಮೀನುಗಾರರು ಆ ಟೆಂಡರನ್ನು ಪಡೆದು ಮೀನನ್ನು ಬಿಡುವಂಥ ಕೆಲಸಗಳಾಗ್ತವೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಇಲ್ಲಿ ಮೀನುಗಾರರಿಗೆ ಒಂದು ಆ ಟೆಂಡರ್ ಪ್ರಕ್ರಿಯೆ ನಡೀತೆ. ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಮೀನುಗಾರರು ಆ ಒಂದು ಟೆಂಡರನ್ನು ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಮೀನು ಈ ಪ್ರವಾಸೋದ್ಯಮ ಇಲಾಖೆ ಮೀನುಗಾರರಿಗೆ ಟೆಂಡರನ್ನು ಮಾತ್ರ ಕೊಟ್ಟು ಕೈ ತೊಳ್ಕೊಳ್ತಿದೆ. ಹೀಗಾಗಿ ಮೀನುಗಾರರು ಕೂಡ ಇಲ್ಲಿ ಸಂಕಷ್ಟವನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಯಾಕಂತಂದ್ರೆ ಆ ಪ್ರತಿ ಬಾರಿ ಮಳೆಗಾಲ ಬಂದಾಗ ಆಗಿರ್ಬೋದು ಮತ್ತು ಈ ಒಂದು ಕೆರೆಗೆ ಸಾಕಷ್ಟು ತ್ಯಾಜ್ಯ ನೀರು ಬರೋದ್ರಿಂದ ಅಪಾರ ಪ್ರಮಾಣದ ಏನು ಅಪಾರ ಪ್ರಮಾಣದ ಮೀನುಗಳು ಕೂಡ ಮೀನುಗಳು ಕೂಡ ಬಂದು ಇಲ್ಲಿ ನುಗ್ತಾ ಇರುವಂಥದ್ದು. ಸಾಕಷ್ಟು ಮೀನುಗಳು ಕೂಡ ಸತ್ತು ಹೋಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಮೀನುಗಳು ಕೂಡ ಸತ್ತು ಬಿದ್ದಿದ್ದಾವೆ. ಸಾಕಷ್ಟು ಮೀನುಗಳು ಸತ್ತು ಬಿದ್ದು ಅಪಾರ ಪ್ರಮಾಣದ ಹಾನಿ ಕೂಡ ಇಲ್ಲಿ ಉಂಟಾಗ್ತಾ ಇರುವಂಥದ್ದು. ಹೀಗಾಗಿ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಂದ್ ಕಡೆ ಮೀನುಗಳು ಸಾಯ್ತಾ ಇದಾವೆ, ಮತ್ತೊಂದು ಕಡೆ ಈ ಒಂದು ಗಾರ್ಡನ್ ಸಂಪೂರ್ಣವಾಗಿ ಕೆರೆಯಂತವಾಗಿ ಕೆರೆಯಂತಾಗಿ ನಿರ್ಮಾಣವಾಗಿ ಸಾಕಷ್ಟು ಅವಾಂತರ ಕೂಡ ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ನಾಗರಾಜ್ ಮುಗ್ದುಮ್, republic Kannada, Yadgiri.